Hi friends, welcome to Fayaz Arecanut YouTube channel. ನಮ್ಮ ಈ ಚಾನಲಲ್ಲಿ ಪ್ರತಿದಿನದ ಅಡಿಕೆ ಮಾರುಕಟ್ಟೆ ಬೆಲೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀವಿ. ಫ್ರೆಂಡ್ಸ್, ನಮ್ಮ ಚಾನಲಿಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ.
ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ದಿನಾಂಕ 18/4/2025. ಇವತ್ತು Good Friday holiday ಇರೋದ್ರಿಂದ ಶಿವಮೊಗ್ಗ ಸೇರಿದಂತೆ ಬಹುತೇಕ ಅಡಿಕೆ ಮಾರುಕಟ್ಟೆದು ಅಪ್ಡೇಟ್ ಬಂದಿಲ್ಲ. ಇವತ್ತು ಚನ್ನಗಿರಿ ತುಮ್ಕೋಸ್ ಅಡಿಕೆ ಮಾರುಕಟ್ಟೆದು ಅಪ್ಡೇಟ್ ಮಾತ್ರ ಬಂದಿದೆ. ಚನ್ನಗಿರಿ ತುಮ್ಕೋಸ್ ಅಡಿಕೆ ಮಾರುಕಟ್ಟೆಯಲ್ಲಿ ರಾಶಿ ಅಡಿಕೆ ಬೆಲೆ ಏರಿಕೆ ಆಗಿದೆ. ಚನ್ನಗಿರಿ ತುಮ್ಕೋಸ್ ಮಾರುಕಟ್ಟೆಯಲ್ಲಿ ಕನಿಷ್ಠ ಬೆಲೆ 55,469 ರೂಪಾಯಿ ಆಗಿದೆ. ಗರಿಷ್ಠ ಬೆಲೆ 58,669 ರೂಪಾಯಿ ಆಗಿದೆ. ಅದೇ ರೀತಿ ಮಾದರಿ ಬೆಲೆ 57,272 ರೂಪಾಯಿ ಆಗಿದೆ. ಇವತ್ತು Good Friday ರಜಾ ಇರೋದ್ರಿಂದ ಅರಸೀಕೆರೆ ಕೊಬ್ಬರಿ ಮಾರುಕಟ್ಟೆದು ಅಪ್ಡೇಟ್ ಕೂಡ ಬಂದಿಲ್ಲ. ಆದರೆ ಮಂಡಿಗಳಲ್ಲಿ ಪಟ್ಟಿ ಮಾಡುತ್ತಿರುವ ದರ 18,400 ರೂಪಾಯಿಂದ 18,500 ರೂಪಾಯಿ ತನಕ ಪ್ರತಿ 100 ಕೆಜಿಗೆ ಪಟ್ಟಿ ಮಾಡ್ತಿದ್ದಾರೆ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ. ಬೇರೆ ಯಾವುದು ಅಡಿಕೆ ಮಾರುಕಟ್ಟೆ ಅಪ್ಡೇಟ್ ಆಗಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you friends.